Next 29th question, ಸ್ವಾಮಿ ವಿವೇಕಾನಂದರು ನೀಡಿದ ಕೊಡುಗೆಗಳು ಯಾವುವು? ಸ್ವಾಮಿ ವಿವೇಕಾನಂದರು ಒಬ್ಬ ಸಂತರು ಅಲ್ವಾ? ಸೊ ಜೀವನ ಪ್ರೀತಿಯನ್ನ ಸಾರಿದಂತಹ ಸಂತರು. ಏನನ್ನ ಸಾರಿದರು ಅವರು? ಜೀವನ ಪ್ರೀತಿಯನ್ನ ಸಾರಿದರು. ಅದೇ ರೀತಿ ಒಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನ ಅರಿಯಬೇಕು, ಅರಿತಾಗ ಮಾತ್ರ ಆತ ಒಂದು ಗುರಿಯನ್ನು ಸಾಧಿಸಲು ಸಾಧ್ಯ ಎಂಬುದು ಸ್ವಾಮಿ ವಿವೇಕಾನಂದರ ನಿಲುವಾಗಿತ್ತು. ಅವರು ತಮ್ಮ ಗುರುಗಳಾದ ರಾಮಕೃಷ್ಣ ಪರಮಹಂಸರ ಧ್ಯೇಯಾದರ್ಶಗಳನ್ನು ಪ್ರಚುರಪಡಿಸಲು ರಾಮಕೃಷ್ಣ ಮಿಷನ್ ಅನ್ನುವಂಥ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ರಾಮಕೃಷ್ಣ ಮಿಷನ್ ಈಗಲೂ ಕೂಡ ಅನೇಕ ಕಡೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನ ನೀಡ್ತಾ ಇದೆ. ಓಕೆ, ಜಾತಿ ವ್ಯವಸ್ಥೆ ಮತ್ತು ಅದರ ಶೋಷಣೆಯ ಮುಖಗಳಾದ ಬಡತನ, ಅನಕ್ಷರತೆ, ಅಜ್ಞಾನ ಮುಂತಾದ ಒಡಕುಗಳಿಂದ ತುಂಬಿದ ಭಾರತ ಸಮಾಜಕ್ಕೆ ಹೊಸ ಶೋಷಣೆ ಮುಕ್ತ ರೂಪವನ್ನ ಕೊಡುವುದು ಅವರ ಮುಖ್ಯ ಧ್ಯೇಯವಾಗಿತ್ತು. ಏನು? ಜಾತಿ ವ್ಯವಸ್ಥೆ, ಮೇಲ್ಜಾತಿ ಕೆಳಜಾತಿ ಅನ್ನುವಂತಹ ಒಂದು ಭೇದ ಭಾವಗಳು, ಅಸ್ಪೃಶ್ಯತೆ, ಇವೆಲ್ಲ ಜಾತಿ ವ್ಯವಸ್ಥೆಯ ಪಿಡುಗುಗಳು ಅದು ಮತ್ತು ಅದರ ಶೋಷಣೆಯ ಇನ್ನೊಂದು ಮುಖಗಳಾದ ಬಡತನ, ಅನಕ್ಷರತೆ, ಅಜ್ಞಾನ ಮುಂತಾದ ಒಡಕುಗಳಿಂದ ತುಂಬಿದ ಭಾರತ ಸಮಾಜಕ್ಕೆ ಒಂದು ಸುಧಾರಣೆ ಅಥವಾ ಶೋಷಣ ಮುಕ್ತ ರೂಪ ಕೊಡುವುದು ಸ್ವಾಮಿ ವಿವೇಕಾನಂದರ ಧ್ಯೇಯವಾಗಿತ್ತು. ಇದನ್ನೆಲ್ಲ ಸಾಧಿಸಬೇಕು ಅಂದ್ರೆ ಮೊದಲು ಜನರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಮತ್ತು ಆ ಮೂಲಕ ಅವರೇ ಸುಧಾರಣೆಯನ್ನು ಬಯಸುತ್ತಾರೆ ಅನ್ನೋದು ಸ್ವಾಮಿ ವಿವೇಕಾನಂದರ ನಿಲುವಾಗಿತ್ತು. ಒಬ್ಬ ವ್ಯಕ್ತಿ ಶಿಕ್ಷಣ ಪಡೆದಾಗ ಆತ ತನ್ನ ಹಕ್ಕುಗಳನ್ನು ಅರಿತುಕೊಳ್ತಾನೆ, ತನ್ನ ಮೇಲಾಗುವಂತ ದಬ್ಬಾಳಿಕೆಗಳನ್ನ ಆತ ತಿಳ್ಕೊಳ್ತಾನೆ ಅಲ್ವಾ? ಸೊ ಅದರಿಂದ ಎಲ್ಲ ಪಿಡುಗುಗಳ ನಾಶ ಆಗತ್ತೆ. ಸೊ ಅದಕ್ಕೋಸ್ಕರ ಜನರನ್ನ ಮೊದಲು ವಿದ್ಯಾವಂತರನ್ನಾಗಿ ಮಾಡಿ ಅವರೇ ಸುಧಾರಣೆಯನ್ನ ನಂತರ ಬಯಸ್ತಾರೆ ಅನ್ನೋದು ವಿವೇಕಾನಂದರವರ ನಿಲುವಾಗಿತ್ತು. ಸಾರಿ, ನೆಕ್ಸ್ಟ್ ಅವರು ಏನ್ ಹೇಳ್ತಾರೆ? ಮೋಕ್ಷ ಪ್ರಾಪ್ತಿಗಾಗಿ ಪ್ರಾರ್ಥನೆ, ಯೋಗ, ಸಾಧನೆ ಅಷ್ಟೇ ಅಲ್ಲ, ಏನ್ ಮಾಡ್ಬೇಕು? ಸಮಾಜ ಸೇವೆಯು ಮುಖ್ಯ ಎಂದು ಸ್ವಾಮಿ ವಿವೇಕಾನಂದರು ಪ್ರತಿಪಾದಿಸ್ತಾರೆ. ಶಾಸನ ರೂಪಿಸುವ ಸಂಸ್ಥೆಗಳು ರೂಪುಗೊಳ್ಳಬೇಕು. ಸರ್ಕಾರ ಇರ್ಬೋದು, ಸಂಸ್ಥೆ ಇರ್ಬೋದು, ಸರಿಯಾದ ಶಾಸನಗಳನ್ನು ರೂಪಿಸ್ಬೇಕು. ಅವುಗಳ ಮುಖಾಂತರ ಸಮಾಜ ಸುಧಾರಣಾ ಕಾನೂನುಗಳು ಜಾರಿಗೆ ಬರಬೇಕು. ಬಾಲ್ಯ ವಿವಾಹ ನಿಷೇಧ, ವಿಧವಾ ವಿವಾಹಕ್ಕೆ ಪ್ರೇರಣೆ ನೀಡುವಂಥದ್ದು, ಅಸ್ಪೃಶ್ಯತೆಯನ್ನು ತೊಡಗಿಸುವಂಥದ್ದು, ಈ ತರ ಸಮಾಜ ಸುಧಾರಣಾ ಕಾನೂನುಗಳನ್ನ ಜಾರಿಗೆ ತರಬೇಕು ಅನ್ನುವಂಥದ್ದು ನಮ್ಮ ವಿವೇಕಾನಂದರ ಮುಖ್ಯ ಆಶಯ. ಅವರು ಪಾಶ್ಚಿಮಾತ್ಯರ ಅಂಧಾನುಕರಣೆಯನ್ನ ಬಿಡಬೇಕು ಅಂತ ವಿವೇಕಾನಂದರು ಹೇಳ್ತಾರೆ. ಓಕೆ, ಯಾಕೆ ಅಂದ್ರೆ ನಮ್ಮ ಸಂಸ್ಕೃತಿಯೇ ಒಂದು ಉನ್ನತವಾದದ್ದಿರುವಾಗ ನಾವು ಪಾಶ್ಚಿಮಾತ್ಯರ ಅಂಧವಾಗಿ ಅನುಕರಣೆ ಮಾಡೋದು ಸರಿಯಲ್ಲ ಅನ್ನೋದು ವಿವೇಕಾನಂದರು ಹೇಳ್ತಾರೆ. 1893ರಲ್ಲಿ ಶಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನ ನಿಮ್ಗೆಲ್ಲ ಗೊತ್ತೇ ಇದೆ, ತುಂಬಾ ಪ್ರಸಿದ್ಧವಾದ ವಿಶ್ವಧರ್ಮ ಸಮ್ಮೇಳನ. ಅದರಲ್ಲಿ ಸರ್ವಧರ್ಮ ಸಹಿಷ್ಣುತೆ, ಸಕಲ ಧರ್ಮಗಳು ಸತ್ಯ ಎಂದು ವಿವೇಕಾನಂದರು ಪ್ರತಿಪಾದಿಸಿ ಭಾರತದ ಹಿರಿಮೆಯನ್ನು ಇಡೀ ಜಗತ್ತಿಗೆ ಸಾರಿದರು. ಇಡೀ ಜಗತ್ತು ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದ್ರು ನಮ್ಮ ವಿವೇಕಾನಂದರು. ಇವರು ಯುವಕರಿಗೆ ಒಂದು ಪ್ರೇರಕ ಶಕ್ತಿಯಾಗಿದ್ದರು. ಇವೆಲ್ಲ ಏನು ನಮ್ಮ ಸ್ವಾಮಿ ವಿವೇಕಾನಂದರವರ ಸಾಧನೆಗಳು.